ಒಬ್ಬ ವ್ಯಕ್ತಿಗೆ ಒಂದು ಕನಸು ಬಿತ್ತು.
어떤 한 사람이 꿈을 꾸었습니다.
ತನ್ನ ಕನಸಿನಲ್ಲಿ ಯೇಸು ಶಿಲುಬೆಯನ್ನು ಹೊತ್ತುಕೊಂಡು ಒಬ್ಬಂಟಿಯಾಗಿ ನಡೆಯುತ್ತಿದ್ದರು.
예수님께서 십자가에 짐을 지시고 외롭게 걷고 계셨다고 합니다.
ಅವನು ಯೇಸುವಿಗೆ, ಕರ್ತನೇ, ದಯವಿಟ್ಟು ನನಗೆ ಶಿಲುಬೆಯನ್ನು ಕೊಡಿ ಎಂದು ಕೇಳಿದನು.
주님, 그 십자가를 벗어서 제게 주십시오. 예수님께서는 묵묵히 음란과 그래 하셨다고 합니다.
ಎಷ್ಟಾದರೂ ಯೇಸು ಒಂದು ಮಾತನ್ನು ಹೇಳದೆ ನಡೆಯುತ್ತಲೇ ಇದ್ದರು.
이 사람이 계속 따라가면서 간청을 드렸습니다.
ಈ ವ್ಯಕ್ತಿಯು ಯೇಸುವನ್ನು ಹಿಂಬಾಲಿಸುತ್ತಲೇ ಇದ್ದನು ಮತ್ತು ಬೇಡಿಕೊಂಡನು, ದಯವಿಟ್ಟು ಆ ಶಿಲುಬೆಯನ್ನು ಹೊರಲು ನನಗೆ ಕೊಡಿ.
제발 그 십자가 제가 대신 짊어지고 해 주십시오. 너가 나를 처음 만났던 그 장소로 한번 가보거라.
ಆಗ ಯೇಸು, ನೀನು ನನ್ನನ್ನು ಮೊದಲು ಭೇಟಿಯಾದ ಸ್ಥಳಕ್ಕೆ ಹಿಂತಿರುಗಿ ಹೋಗು ಎಂದು ಹೇಳಿದರು.
보니까 모래밭에 아무렇게나 내팽개쳐 있는 십자가를 하나 발견했습니다.
ಅಲ್ಲಿ ಮರಳಿನ ಮೇಲೆ ಬಿದ್ದಿದ್ದ ಶಿಲುಬೆಯನ್ನು ನೋಡಿದನು.
그것이 바로 자기가 내동댕이 쳐버린 십자가였다고 합니다.
ಅದು ಅವನು ಬಿಟ್ಟುಬಿಟ್ಟ ಅವನ ಸ್ವಂತ ಶಿಲುಬೆಯಾಗಿತ್ತು. ನಾವು ಹೊತ್ತುಕೊಳ್ಳಬೇಕಾದ ನಮ್ಮ ಸ್ವಂತ ಶಿಲುಬೆಯನ್ನು ನಿರ್ಲಕ್ಷಿಸುತ್ತಾ ಯೇಸು ಹೊತ್ತುಕೊಂಡ ಶಿಲುಬೆಯ ಮೇಲೆ ಮಾತ್ರ ಗಮನಹರಿಸುತ್ತೇವೆ.
우리가 져야 할 이 십자가를 내동댕이 치고 예수님께서 지고 가시는 그 십자가에만 주목을 하고 있습니다. 우리가 지지 않으면 그 십자가는 아버지 하나님께서 대신 짊어지십니다.
ನಾವು ನಮ್ಮ ಶಿಲುಬೆಯನ್ನು ಹೊತ್ತುಕೊಳ್ಳದಿದ್ದರೆ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿ ನಮಗಾಗಿ ಅದನ್ನು ಹೊತ್ತುಕೊಳ್ಳಬೇಕಾಗುತ್ತದೆ.
내 십자가부터 올바르게 짊어질 줄 아는 그러한 우리가 먼저 되어야 되지 않겠습니까?
ನಾವು ಮೊದಲು ನಮ್ಮ ಶಿಲುಬೆಯನ್ನು ಸರಿಯಾಗಿ ಹೊರುವವರಾಗಬೇಕಲ್ಲವೇ?